ನಮ್ಮ ಟಾರ್ಗೆಟ್ ಸಿದ್ದರಾಮಯ್ಯ ಮಾತ್ರ, ಕಾಂಗ್ರೆಸ್ ಅಲ್ಲ.
ನಮ್ಮ ವಿರೋಧಿ ಸಿದ್ದರಾಮಯ್ಯ, ಕಾಂಗ್ರೆಸ್ ಅಲ್ಲ.
BJPಗರು ಸಿದ್ದರಾಮಯ್ಯನವರನ್ನೇ ಟಾರ್ಗೆಟ್ ಮಾಡಿರೋದಕ್ಕೆ ಆ 4 ಕಾರಣ BJPಗರ ಎದೆಯಲ್ಲಿ ಡವಡವ. 4 ಕಾರಣ, ಆ ನಾಲ್ಕೇ ನಾಲ್ಕು ಕಾರಣ ಬಿಜೆಪಿ ನಾಯಕರು ಸಿಎಂ ಸಿದ್ದರಾಮಯ್ಯನವರನ್ನ ಟಾರ್ಗೆಟ್ ಮಾಡೋಕೆ ಪ್ರಮುಖ ಕಾರಣ. ಆ 4 ಕಾರಣಗಳಿಂದಾಗಿಯೇ RSS ಮತ್ತು ಬಿಜೆಪಿ ನಾಯಕರು ಸಿಎಂ ಸಿದ್ದರಾಮಯ್ಯನವರನ್ನ ಕಟುವಾಗಿ ವಿರೋಧಿಸುತ್ತಿರೋದು. ಹಾಗಾದ್ರೆ ಯಾವುವು ಆ 4 ಕಾರಣಗಳು ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ.
ನಮ್ಮ ವಿರೋಧಿ ಸಿದ್ದರಾಮಯ್ಯ, ಕಾಂಗ್ರೆಸ್ ಅಲ್ಲ.
ಈ ಒಂದು ಮಾತು, ಈ ಒಂದೇ ಒಂದು ಮಾತು ರಾಜ್ಯ ಕಾಂಗ್ರೆಸ್ನಲ್ಲಿ ಸಿಎಂ ಸಿದ್ದರಾಮಯ್ಯ ಎಷ್ಟು ಸ್ಟ್ರಾಂಗ್ ಅನ್ನೋದನ್ನ ಸಾರಿ ಸಾರಿ ಹೇಳ್ತಾ ಇದೆ. ನಮ್ಮ ವಿರೋಧಿ ಕಾಂಗ್ರೆಸ್ ಅಲ್ಲ, ಸಿದ್ದರಾಮಯ್ಯ. ಹೀಗಂತ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಸಂಸದ ಅನಂತಕುಮಾರ್ ಹೆಗಡೆ ಇತ್ತೀಚೆಗೆ ಹೇಳಿದ್ರು. ನಿಜ ಹೇಳ್ಬೇಕು ಅಂದ್ರೆ ಇದು ಕೇವಲ ಅನಂತಕುಮಾರ್ ಹೆಗಡೆ ಅವರ ಒಂದು ಮಾತಲ್ಲ. ನಿಜ ಹೇಳ್ಬೇಕು ಅಂದ್ರೆ ಇದು ಕೇವಲ ಅನಂತಕುಮಾರ್ ಹೆಗಡೆ ಅವರ ಮಾತಲ್ಲ, ಕಟ್ಟರ್ ಬಿಜೆಪಿ ಮತ್ತು RSS ಸಂಘ ಪರಿವಾರದವರ ಮನದಾಳದ ಮಾತು. ನಿಮ್ಗೆ ಗೊತ್ತಿರಲಿ, ರಾಜ್ಯ ಕಾಂಗ್ರೆಸ್ನಲ್ಲಿ ಸಾಕಷ್ಟು ನಾಯಕರಿದ್ರು ಎಲ್ಲರೂ ಟಾರ್ಗೆಟ್ ಮಾಡ್ತಾ ಇರೋದು ಸಿಎಂ ಸಿದ್ದರಾಮಯ್ಯನವರನ್ನ ಮಾತ್ರವೇ. DK Shivakumar strong leader ಅಂತ ಅನ್ನಿಸಿಕೊಂಡ್ರು ಬಿಜೆಪಿಗರಿಗೆ ಡಿಕೆಶಿ ಸ್ಟ್ರಾಂಗ್ ಅಲ್ವೇ ಅಲ್ಲ. ಇತ್ತೀಚೆಗೆ CN Ashwath Narayan, Pratap Simha DKShi ಪರ ಬ್ಯಾಟಿಂಗ್ ಮಾಡ್ತಾ ಇರೋದನ್ನ ನೋಡಿದ್ರೆ ಇವರಿಗೆ ಡಿಕೆಶಿಗಿಂತ ಸಿದ್ದುನೇ ಸ್ಟ್ರಾಂಗ್ ಅನ್ನೋದು ಕನ್ಫರ್ಮ್ ಆಗ್ತಿದೆ. ಹಾಗಾದ್ರೆ ರಾಜ್ಯ ಕಾಂಗ್ರೆಸ್ನಲ್ಲಿ ಸಿಎಂ ಸಿದ್ದರಾಮಯ್ಯ ಅದೆಷ್ಟು ಸ್ಟ್ರಾಂಗ್ ಅಂದ್ರ ಅದಕ್ಕೆ ಕಾರಣವಾಗಿರೋ 4 ಅಂಶಗಳಾದ್ರೂ ಏನ್ ಗೊತ್ತಾ? ಅದನ್ನ ಒಂದೊಂದಾಗಿ ತೋರಿಸ್ತೀವಿ ನೋಡಿ. ನಂಬರ್ 1, ನಿಷ್ಕಳಂಕ ವ್ಯಕ್ತಿತ್ವ. ಸಿಎಂ ಸಿದ್ದರಾಮಯ್ಯವರ ಮೇಲೆ ಗುರುತರ ಆರೋಪ ಇಲ್ಲ. ಇರೋ ಆರೋಪಗಳೆಲ್ಲವೂ ಸುಳ್ಳು ಪೊಳ್ಳು ಅನ್ನೋದು ಎಲ್ಲರಿಗೂ ಗೊತ್ತು. ಹಾಗೊಮ್ಮೆ ಸಿದ್ದರಾಮಯ್ಯನವರ ವಾಚ್ ವಿಚಾರವಾಗ್ಲಿ, ರೀಡು ಪ್ರಕರಣದಲ್ಲಾಗ್ಲಿ, ಈಗಿನ ವರ್ಗಾವಣೆ ದಂಧೆ ಆರೋಪದಲ್ಲಾಗ್ಲಿ, ಸಿಎಂ ಸಿದ್ದರಾಮಯ್ಯವರ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡ್ತಿದ್ದಾರೆ. ಆ ಮೂಲಕ ಮಾಧ್ಯಮಗಳಲ್ಲಿ ಪ್ರಚಾರ ಗಿಟ್ಟಿಸುತ್ತಿದ್ದಾರೆಯೇ ವಿನಃ ಅವರ ಬಳಿ ಯಾವ ಸಾಕ್ಷ್ಯಾಧಾರಗಳು ಇಲ್ಲ. ಇದ್ದಿದ್ರೆ ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಅಧಿಕಾರದಲ್ಲಿದ್ದಾಗ ಸಿದ್ದರಾಮಯ್ಯನವರನ್ನ ಸುಮ್ಮನೆ ಬಿಡ್ತಿದ್ರ? ಡಿಸಿಎಂ DK Shivakumar ಅವರ ಮೇಲೆ ಆದಾಯ ಮೀರಿ ಆಸ್ತಿ ಗಳಿಕೆ ಪ್ರಕರಣಗಳಿವೆ. ಅದೇ ರೀತಿ ಸಿಎಂ ಸಿದ್ದರಾಮಯ್ಯನವರ ಮೇಲೆ ಒಂದಾದ್ರೂ ಪ್ರಕರಣದಲ್ಲಿ ಸಾಕ್ಷ್ಯಾಧಾರ ಸಿಕ್ಕಿದ್ರೆ ಲಾಕ್ ಮಾಡದೆ ಬಿಜೆಪಿ ಹೈಕಮಾಂಡ್ ಸುಮ್ಮನೆ ಬಿಟ್ಟಿತ್ತ? ಅಂತ ಒಂದು ಸಾಕ್ಷ್ಯದ ಒಂದು ಸಣ್ಣ ಸುಳಿವು ಸಿಕ್ಕಿದ್ರೆ ಕೇಂದ್ರ ಬಿಜೆಪಿ ಸರ್ಕಾರ ಸಿದ್ದರಾಮಯ್ಯನವರ ಮೇಲೆ IT, ED ಮತ್ತು ಸಿಬಿಐ ದಾಳಿಗಳನ್ನ ಮಾಡಿಸಿಬಿಟ್ಟಿತ್ತು. ಸಿದ್ದರಾಮಯ್ಯನವರ ನಿಷ್ಕಳಂಕ ವ್ಯಕ್ತಿತ್ವವೇ ಅವರು ಎದುರಾಳಿಗಳ ಮೇಲೆ ನಿರ್ಭೀತಿಯಿಂದ ಅಬ್ಬರಿಸಲು ಸಾಧ್ಯವಾಗ್ತಿರೋದು. ಅಷ್ಟೇ ಅಲ್ಲ, ಎರಡನೇ ಸಲ ಸಿದ್ದು ಸಿಎಂ ಆಗೋದಕ್ಕೂ ಅವರ ಮೇಲಿರೋ ನಿಷ್ಕಳಂಕ ವ್ಯಕ್ತಿತ್ವ ಮತ್ತು ಈ ಹಿಂದೆ ಕೊಟ್ಟಿದ್ದ ದಕ್ಷ ಆಡಳಿತವೇ ಕಾರಣ. ಇಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ, ಒಂದೊಮ್ಮೆ ಡಿಕೆಶಿ ಸಿಎಂ ಆಗಿದ್ದಿದ್ರೆ ಬಿಜೆಪಿಗರಿಗೆ ಸರ್ಕಾರವನ್ನ ಹಣಿಯೋದು ತುಂಬಾ ಸಲೀಸಾಗಿರ್ತಿತ್ತು. ಆದ್ರೆ ನಿಷ್ಕಳಂಕ ವ್ಯಕ್ತಿತ್ವದ ಸಿದ್ದರಾಮಯ್ಯವರನ್ನ ಹಣಿಯೋದು ಅಂದುಕೊಂಡಷ್ಟು ಸುಲಭ ಇಲ್ಲ.
ಈ ಕಾರಣಕ್ಕಾಗಿಯೇ ಸಿದ್ದರಾಮಯ್ಯನವರನ್ನ ಬಿಜೆಪಿ ನಾಯಕರು ಸೈದ್ಧಾಂತಿಕ ಆಯಾಮದಿಂದಲೇ ಹೆಚ್ಚಾಗಿ ಟಾರ್ಗೆಟ್ ಮಾಡ್ತಿದ್ದಾರೆ. ಸಿದ್ದರಾಮಯ್ಯ ಹಿಂದೂ ವಿರೋಧಿ, ಅಲ್ಪಸಂಖ್ಯಾತರ ಓಲೈಕೆ ಮಾಡುವ ವ್ಯಕ್ತಿ, ಜಾತಿ ಜಾತಿಗಳ ಮಧ್ಯೆ ಕಂದಕ ಸೃಷ್ಟಿ ಮಾಡ್ತಾರೆ ಎಂದೆಲ್ಲ ಆರೋಪಗಳನ್ನ ಮಾಡ್ತಿದ್ದಾರೆ. ಆದ್ರೆ ಇಂತಹ ಆರೋಪಗಳನ್ನ ಬಿಜೆಪಿಯ ಯಾವ ನಾಯಕರು dk shivakumar ವಿರುದ್ಧ ಮಾಡಲ್ಲ ಅನ್ನೋದನ್ನ ಗಮನಿಸಬೇಕಾಗಿದೆ. ನಂಬರ್ 2, ಪಕ್ಷದ ತತ್ವ ಸಿದ್ಧಾಂತಗಳನ್ನ ಸಿದ್ದು ಬಿಟ್ಟುಕೊಡಲ್ಲ. ಕಾಂಗ್ರೆಸ್ ಪಕ್ಷ ಜಾತ್ಯತೀತ ನಿಲುವನ್ನ ಹೊಂದಿದೆ. ಸರ್ವ ಧರ್ಮಗಳನ್ನು ಸಮಾನತೆಯಿಂದ ಕಾಣುವ ಗುಣಲಕ್ಷಣಗಳನ್ನ ಹೊಂದಿದೆ. ಸಿಎಂ ಸಿದ್ದರಾಮಯ್ಯ ಈ ತತ್ವ ಸಿದ್ಧಾಂತಗಳನ್ನ ನರನಾಡಿಗಳಲ್ಲೂ ಅಳವಡಿಸಿಕೊಂಡಿದ್ದಾರೆ. ಹೀಗಾಗಿನೇ ಸೈದ್ಧಾಂತಿಕವಾಗಿ ಸಿದ್ದರಾಮಯ್ಯನವರು ಬಿಜೆಪಿಯ ಕಡು ವಿರೋಧಿಯಾಗಿರೋದು. ಬಿಜೆಪಿ ತತ್ವ ಸಿದ್ಧಾಂತಗಳನ್ನ ಸಿದ್ದರಾಮಯ್ಯ ತೀಕ್ಷ್ಣವಾಗಿ ವಿರೋಧ ಮಾಡುತ್ತಾ ಬಂದಿದ್ದಾರೆ. ಈ ಕಾರಣಕ್ಕಾಗಿ ಬಿಜೆಪಿ ಸಿದ್ದರಾಮಯ್ಯ ಅವರನ್ನ ಸೈದ್ಧಾಂತಿಕ ನೆಲೆಯಲ್ಲಿ ವಿರೋಧಿ ಎಂಬಂತೆ ನೋಡುತ್ತೆ. ಬಿಜೆಪಿಯ ವಲಸೆ ನಾಯಕರು ಸಿದ್ದರಾಮಯ್ಯ ಕುರಿತಾಗಿ ಸಾಫ್ಟ್ ಕಾರ್ನರ್ ಹೊಂದಿದ್ರು. ಕಟ್ಟರ್ವಾದಿ ನಾಯಕರು ಅಥವಾ ಸಂಘ ಪರಿವಾರದ ಹಿನ್ನೆಲೆಯ ನಾಯಕರು ಸಿದ್ದರಾಮಯ್ಯನವರನ್ನ ಕಟುವಾಗಿ ವಿರೋಧ ಮಾಡುತ್ತಾರೆ. ಇನ್ನು ಸಿದ್ದರಾಮಯ್ಯ ಹಾಗೂ dk shivakumar ವಿಚಾರ ಬಂದಾಗ ಸಂಘ ಹಿನ್ನೆಲೆಯವರು ಡಿಕೆಶಿಯನ್ನ ಆಯ್ಕೆ ಮಾಡಿಕೊಳ್ಳುತ್ತಾರೆ. ಕಾರಣ, dk shivakumar ಸೈದ್ಧಾಂತಿಕ ವಿಚಾರ ಬಂದಾಗ ಎಚ್ಚರಿಕೆಯಿಂದ ಮಾತನಾಡ್ತಾರೆ, ಧರ್ಮ ಸಂಸ್ಕೃತಿ ಪರವಾಗಿ ನಡೆದುಕೊಳ್ತಾರೆ ಅನ್ನೋ ಅಭಿಪ್ರಾಯವಿದೆ. ಸಿದ್ದರಾಮಯ್ಯನವರು ಸಮಾಜವಾದಿ, ಬುದ್ಧ, ಬಸವ, ಅಂಬೇಡ್ಕರ್ ತತ್ವಗಳೇ ನನ್ನ ಸೈದ್ಧಾಂತಿಕ ಹಿನ್ನೆಲೆ ಅಂತೇಳಿ ಸ್ಪಷ್ಟವಾಗಿ ಹೇಳುತ್ತಾರೆ. ಹಿಂದುತ್ವ ಸಂಘ ಪರಿವಾರದ ವಿಚಾರ ಬಂದಾಗ ಸೈದ್ಧಾಂತಿಕ ಸ್ಪಷ್ಟತೆಯಿಂದ ಮಾತನಾಡ್ತಾರೆ. ಅಲ್ಪಸಂಖ್ಯಾತ, ದಲಿತ, ದಮನಿತರ ಪರವಾಗಿ ನನ್ನ ರಾಜಕೀಯ ಎಂದು ಪದೇ ಪದೇ ಹೇಳುತ್ತಿರುತ್ತಾರೆ. ಲಿಂಗಾಯತ ಪ್ರತ್ಯೇಕ ಧರ್ಮ, ಜಾತಿ ಗಣತಿ ವಿಚಾರವಾಗಿ ಸಿದ್ದರಾಮಯ್ಯ ನಿಲುವುಗಳ ಹಿಂದೆ ಅವರ ಸೈದ್ಧಾಂತಿಕ ನಡೆ ಎದ್ದು ಕಾಣುತ್ತೆ. ಆದ್ರೆ dk shivakumar ಸಿದ್ಧಾಂತದ ರಾಜಕೀಯಕ್ಕೆ ಹತ್ತಿರವಾಗಿಲ್ಲ. ಜಾತ್ಯತೀತ ಹಾಗೂ ಕಾಂಗ್ರೆಸ್ ಪಕ್ಷದ ಸೈದ್ಧಾಂತಿಕ ನಿಲುವುಗಳ ಪರವಾಗಿ ಧ್ವನಿ ಎತ್ತುತ್ತಾರಾದ್ರೂ ಕೆಲವು ಸಂದರ್ಭಗಳಲ್ಲಿ ಮಧ್ಯಮ ನಿಲುವನ್ನ ಪ್ರದರ್ಶನ ಮಾಡ್ತಾರೆ. ರಾಮ ಮಂದಿರ ವಿಚಾರದಲ್ಲಿ ಸಿದ್ದರಾಮಯ್ಯ ನೀಡಿರುವ ಹೇಳಿಕೆಗಳಿಗೂ dk shivakumar ಅವರು ನೀಡಿರುವ ಹೇಳಿಕೆಗಳಿಗೂ ಸಾಕಷ್ಟು ವ್ಯತ್ಯಾಸಗಳಿವೆ. dk shivakumar ಅವರು ರಾಮ ಮಂದಿರ ವಿಚಾರವಾಗಿ ಎಚ್ಚರಿಕೆಯ ಹೇಳಿಕೆಗಳನ್ನು ನೀಡುತ್ತಾ ಬಂದಿದ್ದಾರೆ. ಅವರು ಎಲ್ಲೂ ತಮ್ಮನ್ನ ವಿರೋಧ ಮಾಡಲು ಬಿಜೆಪಿಗೆ ಅವಕಾಶ ನೀಡಿಲ್ಲ. ಆದ್ರೆ ಸಿದ್ದರಾಮಯ್ಯ ಇದಕ್ಕೆ ತದ್ವಿರುದ್ಧವಾಗಿ ನಡೆದುಕೊಂಡಿದ್ದಾರೆ. ಈ ಕಾರಣಕ್ಕಾಗಿ ಹಿಂದುತ್ವ ಅಜೆಂಡಾದ ಬಿಜೆಪಿ ನಾಯಕರು ಸಿದ್ದರಾಮಯ್ಯನವರನ್ನೇ ಹೆಚ್ಚಾಗಿ ಟಾರ್ಗೆಟ್ ಮಾಡುತ್ತಾರೆ. ನಂಬರ್ 3, ಸಿದ್ದು ವರ್ಚಸ್ಸು, ಜನಬೆಂಬಲ. ಸಿದ್ದರಾಮಯ್ಯ ಅಹಿಂದ ನಾಯಕ, ಬಡವರು, ದೀನದಲಿತರು, ಅಲ್ಪಸಂಖ್ಯಾತರ ನೆಚ್ಚಿನ ಲೀಡರು. ಇವರು ಆಡೋ ಮಾತುಗಳಿರ್ಲಿ, ಮಾಡೋ ಕಾರ್ಯದಲ್ಲಿರ್ಲಿ ಜನಪರ, ಅಭಿವೃದ್ಧಿ ಪರ ಎದ್ದು ಕಾಣ್ತಿರುತ್ತೆ. ತಪ್ಪು ಅಂತ ಗೊತ್ತಾದ್ರೆ ಮುಲಾಜಿಲ್ಲದೆ ಹಿಗ್ಗಾಮುಗ್ಗ ವಾಗ್ದಾಳಿ ನಡೆಸ್ತಾರೆ. ಮಾತಿನ ಕದರು, ಬಿಡೋ ಪಂಚಿಂಗ್ ಡೈಲಾಗುಗಳ ಪವರು ಸಿದ್ದುಗೆ ಮಾಸ್ ಇಮೇಜ್ ಅನ್ನ ತಂದುಕೊಟ್ಟಿದೆ. ನುಡಿದಂತೆ ನಡೆಯುವ ಅವರ ವ್ಯಕ್ತಿತ್ವ, ಸರಳ ಮತ್ತು ಸಿಂಪಲ್ ಲೈಫ್ ಸ್ಟೈಲ್ ಲಕ್ಷಾಂತರ ಜನರ ಮೆಚ್ಚುಗೆಗೆ ಪಾತ್ರವಾಗಿದೆ. ಕಾಂಗ್ರೆಸ್, ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷಗಳಲ್ಲೂ ಸಿದ್ದರಾಮಯ್ಯನವರಿಗೆ ಅಭಿಮಾನಿ ಜನ ನಾಯಕರಿದ್ದಾರೆ. ರಾಜ್ಯ ಕಾಂಗ್ರೆಸ್ ಪಕ್ಷದಲ್ಲಿ ಈಗಲೂ 90ಕ್ಕೂ ಹೆಚ್ಚು ಶಾಸಕರು ಸಿದ್ದು ಬೆನ್ನಿಗೆ ಬಂಡೆ ಗಲ್ಲಿನಂತೆ ನಿಂತಿದ್ದಾರೆ. ಇನ್ನ ಸಿಎಂ ಸಿದ್ದರಾಮಯ್ಯನವರಿಗೆ ಕಾಂಗ್ರೆಸ್ ಹೈಕಮಾಂಡ್ ಮಟ್ಟದಲ್ಲೂ ಒಳ್ಳೆ ಹೆಸರಿರೋದ್ರಿಂದ ಸಿದ್ದರಾಮಯ್ಯನವರನ್ನ ಕಂಡ್ರೆ ಬಿಜೆಪಿಗರಿಗೆ ಎಲ್ಲಿಲ್ಲದ ಕೋಪ. ಇವರನ್ನ ಏನು ಮಾಡಲು ಸಾಧ್ಯವಾಗುತ್ತಿಲ್ಲವಲ್ಲ ಅಂತೇಳಿ ಹಿಂದೂ ವಿರೋಧಿ, ಮುಸ್ಲಿಂ ಪರ ಅಂತ ಬಿಂಬಿಸಲು ಬಿಜೆಪಿಗರು ಶತ ಪ್ರಯತ್ನ ಪಡ್ತಿದ್ದಾರೆ. ಆದ್ರೆ ಅದು ಇದುವರೆಗೂ ವರ್ಕೌಟ್ ಆಗ್ತಾನೆ ಇಲ್ಲ.
ನಂಬರ್ 4, ಅಹಿಂದ ವರ್ಗದ ಮೇಲೆ ಸಿದ್ದು ಬಿಗಿ ಹಿಡಿತ. ಸಿದ್ದರಾಮಯ್ಯನವರನ್ನ ಬಿಜೆಪಿ ಟಾರ್ಗೆಟ್ ಮಾಡೋಕೆ ಪ್ರಮುಖ ಕಾರಣವಿದು. ಸಿದ್ದರಾಮಯ್ಯನವರನ್ನ ಕೇವಲ ಮುಸ್ಲಿಂ ಪರ ಅಂತ ಬಿಜೆಪಿಗರು ಏನೇ ಬಿಂಬಿಸಿದ್ರು ಸಿದ್ದರಾಮಯ್ಯ ಅಹಿಂದ ವರ್ಗದ ನೆಚ್ಚಿನ ಲೀಡರು. ಅಹಿಂದ ಅಂದ್ರೆ ಅಲ್ಪಸಂಖ್ಯಾತರು, ಹಿಂದುಳಿದವರು ಮತ್ತು ದಲಿತ ಸಮುದಾಯಗಳ ಸಮಸ್ತ ಜನರು ಬರ್ತಾರೆ. ಅಹಿಂದದಲ್ಲೇ ಹಿಂದೂಗಳ 80% ಓಟುಗಳಿವೆ. ಹೀಗಾಗಿ ಸಿದ್ದರಾಮಯ್ಯನವರ ಅಹಿಂದ ಅಸ್ತ್ರದ ಮುಂದೆ ಬಿಜೆಪಿಗರ ಹಸಿ ಹಿಂದುತ್ವದ ಅಸ್ತ್ರ ಫಲ ಕೊಡ್ತಿಲ್ಲ. ಸಿದ್ದರಾಮಯ್ಯನವರ ಒಂದು ಮಾತಿಗೆ ಅಹಿಂದ ಮತಗಳನ್ನು ಸೆಳೆಯಬಲ್ಲ ಸಿಂಹ ಶಕ್ತಿ ಇದೆ. ಅದರಲ್ಲೂ ಮುಸ್ಲಿಂ ಸಮುದಾಯ ಸಿದ್ದರಾಮಯ್ಯನವರನ್ನ ಪೂರ್ಣ ಪ್ರಮಾಣದಲ್ಲಿ ಬೆಂಬಲಿಸುತ್ತಿದೆ. ನಿಮ್ಗೆ ಗೊತ್ತಿರಲಿ, 2023ರ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಡೆದುಕೊಂಡ 42.88% ಮತಗಳ ಪೈಕಿ 20% ಮತಗಳು ನೇರವಾಗಿ ಸಿದ್ದರಾಮಯ್ಯ ಕಾರಣದಿಂದ ಕಾಂಗ್ರೆಸ್ ಪಕ್ಷದ ಪಾಲಾಗಿವೆ ಎನ್ನಲಾಗ್ತಿದೆ. ಹಾಗೆ ನೋಡಿದ್ರೆ dk shivakumar Vokkaliga ಸಮುದಾಯದಲ್ಲಿ ಪ್ರಭಾವಿ ನಾಯಕರಾಗಿ ಬೆಳೆದು ನಿಂತರೂ ಸಮುದಾಯದ ಪೂರ್ಣ ಹಿಡಿತವನ್ನು ಸಾಧಿಸಲು ಸಾಧ್ಯವಾಗಿಲ್ಲ. ಕಾರಣ ಜೆಡಿಎಸ್ ಪ್ರಭಾವ ಮತ್ತು ಬಿಜೆಪಿಯಲ್ಲೂ ಒಕ್ಕಲಿಗ ನಾಯಕರ ಹಿಡಿತವಿದೆ. ಇದರಿಂದ ಚುನಾವಣೆಯಲ್ಲಿ ಈ ಸಮುದಾಯದ ಮತಗಳು ಮೂರು ಪಕ್ಷಗಳಿಗೆ ಹಂಚಿ ಹೋಗುತ್ತವೆ. dk shivakumar ಅವರಿಗೆ ಸಿದ್ದರಾಮಯ್ಯ ಅವರ ರೀತಿಯಲ್ಲಿ ಮತಗಳನ್ನು ಕ್ರೋಢೀಕರಿಸುವಷ್ಟು ಶಕ್ತಿ ಹಾಗೂ ವರ್ಚಸ್ಸಿಲ್ಲ ಅನ್ನೋ ಅಭಿಪ್ರಾಯ ಸ್ವತಃ ಕಾಂಗ್ರೆಸ್ ವಲಯದಲ್ಲೇ ಕೇಳಿ ಬರ್ತಿದೆ. ಈ ಕಾರಣಕ್ಕಾಗಿ ಡಿಕೆಶಿ ಬಿಜೆಪಿ ಪಾಲಿಗೆ ದೊಡ್ಡ ಬೆದರಿಕೆಯಲ್ಲ, ಬದಲಾಗಿ ಸಿದ್ದರಾಮಯ್ಯ ಅವರ ರಾಜಕೀಯ ಥ್ರೆಟ್ ಅನ್ನೋದ್ರಲ್ಲಿ ಯಾವುದೇ ಅನುಮಾನವಿಲ್ಲ. ಹೀಗಾಗಿನೇ ರಾಜ್ಯ ರಾಜಕಾರಣದಲ್ಲಿ Siddu is Siddu, Siddu is masterpiece, ಸಿದ್ದರಾಮಯ್ಯನವರಿಗೆ ಸರಿಸಾಟಿ ಯಾರು ಇಲ್ಲ ಅನ್ನೋ ಮಾತುಗಳು ದಟ್ಟವಾಗಿ ಕೇಳಿ ಬರ್ತಿರೋದು. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.